ಸಮಾಚಾರ ದರ್ಶನ ಮುಖ್ಯಾಂಶಗಳು. ಹಾವೇರಿ, ಬಳ್ಳಾರಿ ಹಾಗೂ ವಿಜಯನಗರ ಜಿಲ್ಲೆಗಳಲ್ಲಿ ಹರಿವ ನದಿಗಳ ಜೋಡಣೆ ಸಂಕಲ್ಪ ಸಂಸದ ಬಸವರಾಜ ಬೊಮ್ಮಾಯಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಸಂಘಟಿತ ಕಾರ್ಮಿಕರ ಕಲ್ಯಾಣ ಕಾರ್ಯಕ್ರಮ ಯಶಸ್ವಿ ಜಾರಿ. ವಿಜಯನಗರ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಅನುಷ್ಠಾನ. ಕೋಲಾರ ಜಿಲ್ಲೆಯಲ್ಲಿ ಅತಿ ಕಡಿಮೆ ಖರ್ಚಿನಲ್ಲಿ ಗೋಡಂಬಿ ಬೆಳೆದ ಮಾದರಿ ರೈತ ಸುರೇಶ್. ಜವಾಹರ್ಲಾಲ್ ನೆಹರು ತಾರಾಲಯದಲ್ಲಿ ವಿಜ್ಞಾನ ಪ್ರದರ್ಶನಕ್ಕೆ ವಿದ್ಯಾರ್ಥಿಗಳಿಂದ ಉತ್ತಮ ಸ್ಪಂದನೆ. ಹಾವೇರಿ, ಬಳ್ಳಾರಿ ಹಾಗೂ ವಿಜಯನಗರ ಜಿಲ್ಲೆಗಳಲ್ಲಿ ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿ ಹೊಂದಿರುವ ವರದಾ ನದಿ ಹಾಗೂ ಧಾರವಾಡ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಹರಿಯುವ ಬೇಡ್ತಿ ನದಿ ಜೋಡಣೆಯ ಹಳೆ ಯೋಜನೆಯಲ್ಲಿ ಮಾರ್ಪಾಡು ಮಾಡಲಾಗಿದ್ದು, ಯಾವುದೇ ರೀತಿಯ ನಷ್ಟವಾಗದಂತೆ ರೂಪಿಸಲಾಗಿದೆ ಎಂದು ಸಂಸದ ಬಸವರಾಜ ಬೊಮ್ಮಾಯಿ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಈ ಬಗ್ಗೆ ಜನರಿಗೆ ಸಂಪೂರ್ಣ ಮಾಹಿತಿ ಕೊಡುವ ಅಗತ್ಯವಿದೆ ಎಂದ ಅವರು, ವರದಾ ಬೇಡ್ತಿ ನದಿ ಜೋಡಣೆ ಯೋಜನೆಯ ಬಗ್ಗೆ ಉತ್ತರ ಕನ್ನಡ ಜಿಲ್ಲೆಯ ಜನತೆಗೆ ಯಾವುದೇ ನಷ್ಟ ಉಂಟಾಗುವುದಿಲ್ಲ. ಯೋಜನೆ ಜಾರಿಯ ಬಗ್ಗೆ ಆ ಭಾಗದ ರಾಜಕೀಯ ಮುಖಂಡರು, ಮಠಾಧೀಶರು ಹಾಗೂ ಜನರ ಜೊತೆಗೆ ಚರ್ಚೆ ನಡೆಸಿ ಅವರ ಮನವೊಲಿಸಬೇಕಿದೆ. ಪರಿಸರಕ್ಕೆ ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗದ ರೀತಿಯಲ್ಲಿ ವ್ಯರ್ಥವಾಗುವ ನದಿಯ ನೀರನ್ನು ಸದ್ಬಳಕೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಯೋಜನೆ ರೂಪಿಸಲಾಗಿದೆ. ಕೂಡಲೇ ರಾಜ್ಯ ಸರ್ಕಾರ ಡಿಪಿಆರ್ ಸಿದ್ಧಗೊಳಿಸಿ ಕೇಂದ್ರ ಸರ್ಕಾರಕ್ಕೆ ಕಳುಹಿಸಿಕೊಡಬೇಕು ಎಂದು ಅವರು ಆಗ್ರಹಿಸಿದ್ದಾರೆ.
ಹಿಂದಿನ ಸ್ವರೂಪದಲ್ಲಿ ವರದಾ ಬೇಡ್ತಿ ಆದಾಗ ಬಹಳಷ್ಟು ನಷ್ಟ ಆಗ್ತದೆ ಅಲ್ಲಿಯ ನೈಸರ್ಗಿಕ ಸಂಪತ್ತಿಗೆ ಅಂತ ಹೇಳಿ ವಿರೋಧವನ್ನು ಮಾಡಿ, ಅದರಿಂದ ನಾವು ಕೂಡ ಆಯ್ತು ಅಂತ ಹೇಳಿ ಈಗ ಅದನ್ನು ಮಾರ್ಪಾಡು ಮಾಡಿ ಯಾವುದೇ ರೀತಿಯ ನಷ್ಟ ಆಗದಂತೆ ಯೋಜನೆಗಳನ್ನು ರೂಪಿಸಿ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಈ ಯೋಜನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಸಾರ್ವಜನಿಕರಲ್ಲಿ ಹಂಚಿಕೊಂಡು ಸಂಬಂಧಪಟ್ಟಂತ ಉತ್ತರ ಕನ್ನಡ ಜಿಲ್ಲೆಯ ಮುಖಂಡರ ಜೊತೆಗೆ, ಸ್ವಾಮೀಜಿಯವರ ಜೊತೆಗೆ ಚರ್ಚೆಯನ್ನ ಮಾಡಿ ಅವ್ರ ಮನವೊಲಿಕೆಯನ್ನ ಮಾಡುವಂತ ಕೆಲಸ ಮಾಡಿ ಯಾರಿಗೂ ಕೂಡ ತೊಂದರೆ ಕೊಡುವಂತ ಉದ್ದೇಶ ನಮ್ದಿಲ್ಲ. ವ್ಯರ್ಥವಾಗಿ ಹರಿಯುವಂತಹ ನೀರನ್ನ ಸದುಪಯೋಗ ಮಾಡ್ಕೊಳ್ಬೇಕು, ಪರಿಸರಕ್ಕೆ ಯಾವುದೇ ರೀತಿಯ ದೊಡ್ಡ ಪ್ರಮಾಣದ ಹಾನಿ ಆಗದಂತೆ ನೋಡಿಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದಲೇ ನಾವು ಮಾಡಿರುವಂತದ್ದು. ಹೀಗಾಗಿ ಈ ಪ್ರಕ್ರಿಯೆ ಕೂಡಲೇ ರಾಜ್ಯ ಸರ್ಕಾರ ಪ್ರಾರಂಭ ಮಾಡಬೇಕು ಮತ್ತು ಇದನ್ನೆಲ್ಲವನ್ನು ಗಮನದಲ್ಲಿಟ್ಕೊಂಡು ಕೂಡಲೇ ಡಿಪಿಆರ್ ಅನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡಬೇಕು ಅನ್ನುವಂತಹ ಆಗ್ರಹವನ್ನ ನಾನು ಮಾಡ್ತೇನೆ. ಮತ್ತು ಇದು ಸೌಹಾರ್ದಯುತವಾಗಿ ಬಗೆಹರಿಸುವಂತ ಉದ್ದೇಶ ನಮ್ಮದಿದೆ, ಸಂಘರ್ಷ ಉದ್ದೇಶ ಇಲ್ಲ. ಸೌಹಾರ್ದಯುತವಾಗಿ ಮಾಡಿ ಆ ನೀರನ್ನ ಸದ್ಬಳಕೆ ಮಾಡುವಂತ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೇವೆ. ಒಂದು ಕಡೆ ನೀರಿನ ಕೊರತೆ ಇದೆ, ಇನ್ನೊಂದು ಕಡೆ ಅತಿ ಹೆಚ್ಚು ನೀರು, ಅದು ಅತಿ ಹೆಚ್ಚು ನೀರು ಅಲ್ಲಿ ಹಾನಿ ಮಾಡ್ತಾ ಇದೆ, ಇಲ್ಲಿ ನೀರು ಹಿಡದೇನೆ ನಮಗೆ ರೈತರಿಗೆ ಹಾನಿ ಆಗ್ತದೆ. ನೀರಿನ ಸಂಪತ್ತು ರಾಷ್ಟ್ರ ಸಂಪತ್ತು. ಅದರಿಂದ ನಾವು ಪರಸ್ಪರವಾಗಿ ಚರ್ಚೆ ಮಾಡಿ ಅವ್ರಿಗೂ ಅನುಕೂಲ ಆಗಬೇಕು, ನಮಗೂ ಅನುಕೂಲ ಆಗಬೇಕು. ಅದಕ್ಕೆ ನಾವೆಲ್ಲರೂ ಸೇರಿ ಕೈ ಜೋಡಿಸಬೇಕು. ಇದನ್ನ ಪ್ರತಿಷ್ಠೆ ವಿಚಾರವಾಗಿ ಆಗಲಿ ರಾಜಕೀಯ ವಿಚಾರವಾಗಲಿ ನೋಡುವಂತದ್ದು ಸರಿಯಲ್ಲ ಅಂತ ನನ್ನ.
ಚಿಕ್ಕಬಳ್ಳಾಪುರ ನಗರದ ಕನ್ನಡ ಭವನದಲ್ಲಿ ಕಾರ್ಮಿಕ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಅಸಂಘಟಿತ ಕಾರ್ಮಿಕರ ಸಮಾವೇಶ ಮತ್ತು ಅರಿವು ಕಾರ್ಯಕ್ರಮದಲ್ಲಿ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ಗಳನ್ನು ಕಾರ್ಮಿಕ ಇಲಾಖೆ ಸಚಿವ ಸಂತೋಷ್ ಲಾಡ್ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈಗಾಗಲೇ ಸ್ವಿಗ್ಗಿ, ಝೊಮ್ಯಾಟೊ ಮುಂತಾದ ಕಂಪನಿಗಳಲ್ಲಿ ಸೇವೆ ಮಾಡುವ ಕಾರ್ಮಿಕರಿಗೆ ದೇಶದಲ್ಲಿಯೇ ಮೊದಲ ಬಾರಿಗೆ ವಿಮಾ ಯೋಜನೆ ಜಾರಿ ಮಾಡಲಾಗಿದೆ. ರಾಜ್ಯ ಕಾರ್ಮಿಕ ಇಲಾಖೆ ತೊಂಬತ್ತೊಂದು ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ವಿವಿಧ ಯೋಜನೆಗಳನ್ನು ಜಾರಿ ಮಾಡಿದ್ದು, ಹೊರಗುತ್ತಿಗೆ ನೌಕರರ ವೇತನವನ್ನು ನೇರವಾಗಿ ಜಿಲ್ಲಾಧಿಕಾರಿಗಳ ನೇತೃತ್ವದ ಸೊಸೈಟಿಗಳ ಮೂಲಕ ವಿತರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗಾಗಿ ಹೊಸ ಯೋಜನೆ ರೂಪಿಸಿ ಮುಂದಿನ ದಿನಗಳಲ್ಲಿ ಅನುಕೂಲ ಮಾಡಲಾಗುವುದು. ಇದಕ್ಕಾಗಿ ಮನರಂಜನಾ ತೆರಿಗೆ ಶೇಕಡ ಒಂದರಿಂದ ಎರಡರಷ್ಟು ಸಂಗ್ರಹಿಸಲಾಗುವುದು ಎಂದರು.
ಇಲಾಖೆ ಜೊತೆ ಯಾರ್ಯಾರು ರಿಜಿಸ್ಟರ್ ಆಗಿದ್ದಾರೆ ಅವರಿಗೆಲ್ಲರಿಗೆ ಸೇರಿ ಈ ಬಿಲ್ಲು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವರಿಗೆ ಅನುಕೂಲ ಆಗ್ತಕ್ಕಂತ ಬಿಲ್ ಅನ್ನು ತಂದಿದ್ದೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಟ್ರಾನ್ಸ್ಪೋರ್ಟ್ ಬಿಲ್ ತಂದಿದ್ದೀವಿ. ಇದೇನು ಅಂತಂದ್ರೆ, ಯಾರ್ಯಾರು ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಬಿಸ್ನೆಸ್ ನಲ್ಲಿ ಇದ್ದೀರಿ, ನೀವು ಟೂ ವೀಲರ್ ಇರ್ಬೋದು, ಮೆಕ್ಯಾನಿಕ್ಸ್ ಇರ್ಬೋದು, ಆಟೋ ರಿಕ್ಷಾ ಡ್ರೈವರ್ ಇರ್ಬೋದು, ಇಂಥವು ಯಾರ್ಯಾರು ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಕೆಲಸ ಮಾಡ್ತಕ್ಕಂಥ ಯಾರಿದ್ದೀರಿ, ನಮಗೆ ಹತ್ರ ಟ್ರಾನ್ಸ್ಪೋರ್ಟ್ ಬೋರ್ಡ್ ಪ್ರಾರಂಭ ಮಾಡಿದೀವಿ. ಯಾರಿಗೇನ ಅಪಘಾತ ಆಗಿ ಏನ ಮರಣ ಹೊಂದಿದ್ರೆ ಅವರಿಗೆ ಮನೆಗೆ ನೇರವಾಗಿ ಐದು ಲಕ್ಷ ಕೊಡ್ತಕ್ಕಂಥ ಕೆಲಸ ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಆಗಿದೆ. ಗ್ರಾಚ್ಯುಟಿ ಕಂಪಲ್ಸರಿ ಅಂತಂದ್ರೆ ಏನಂತಂದ್ರೆ, ಯಾವ ಉದ್ಯಮಿದಾರ ಇಪ್ಪತ್ತು ಜನಕ್ಕಿಂತ ಹೆಚ್ಚು ಕೆಲಸ ಕೊಟ್ಟಿರ್ತಾನೆ, ಅವನು ಸಮರ್ಪಕವಾಗಿ ಆ ಎಷ್ಟು ಜನ ಕೆಲಸ ಮಾಡ್ತಾ ಇದಾರೆ ಅದು ಒಂದು ಫಾರ್ಮುಲಾ ಇದೆ. ಆ ಇನ್ಶೂರೆನ್ಸ್ ಅವನು ಪ್ರೀಮಿಯಂ ನ ಖರೀದಿ ಮಾಡಿಬಿಟ್ರೆ ಯಾವ ಎಂಪ್ಲಾಯಿಗೆ ಎಂಪ್ಲಾಯಿ ಯಾವುದೇ ರೀತಿಯಾದಂತ ವ್ಯತ್ಯಾಸ ಬಂದಾಗ ಅವನು ಎಂಪ್ಲಾಯಿ ಏನಿದೆ ಎಂಪ್ಲಾಯರ್ ಹತ್ರ ಹೋಗ್ತಂತ ಅವಶ್ಯಕತೆ ಇಲ್ಲ. ನೇರವಾಗಿ ಸಿನ್ಸ್ ಆಲ್ರೆಡಿ is insured ಅವನಿಗೆ ನೇರವಾಗಿ ಗ್ರಾಚ್ಯುಟಿ ಮನೆಗೆ ಹೋಗ್ತಕ್ಕಂಥ ಕೆಲಸ ಆಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಿದೀವಿ. ಸುಮಾರು ಹದಿನೆಂಟು ಸಾವಿರ ಕಂಪನಿಗಳಲ್ಲಿ ಸುಮಾರು ಇವತ್ತು ಏಳು ಸಾವಿರ ಕಂಪನಿಗಳು ಈ ರೀತಿಯಾದಂತಹ ವ್ಯವಸ್ಥೆಯಲ್ಲಿ ಆಲ್ರೆಡಿ ನೋಂದಣಿ ಮಾಡ್ಕೊಂಡಿದ್ದಾರೆ, ಇದನ್ನು ಜಾರಿಗೂ ತಂದಿದ್ದಾರೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹಂತ ಹಂತವಾಗಿ ಎಲ್ಲಾ ಕಂಪನಿಗಳನ್ನ ಇದಕ್ಕೆ ಕಡ್ಡಾಯವಾಗಿ ನಾವು ಮಾಡ್ತಾ ಇದ್ದೀವಿ.
ಚಿಕ್ಕಬಳ್ಳಾಪುರ ತಾಲೂಕಿನ ಕವರ್ನಹಳ್ಳಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಜಿಎಸ್ಟಿ ಇಳಿಕೆ ಮಾಡಿರುವ ಕೇಂದ್ರ ಸರ್ಕಾರದ ನಿರ್ಣಯವನ್ನು ಸ್ವಾಗತಿಸಿದ್ದಾರೆ. ರಾಜ್ಯ ಸರ್ಕಾರ ಈ ಸಕಾರಾತ್ಮಕ ನಿರ್ಣಯವನ್ನು ಸ್ವಾಗತಿಸಬೇಕಾಗಿತ್ತು, ಆದರೆ ಇಳಿಕೆಯನ್ನು ವಿರೋಧಿಸುತ್ತಿರುವುದು ದುರದೃಷ್ಟಕರ. ಇದು ಬಡವರ ಕುರಿತಾದ ವಿರೋಧಿ ನೀತಿಗೆ ಸಾಕ್ಷಿ ಎಂದರು. ಕಳೆದ ಹನ್ನೊಂದು ವರ್ಷಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಅರ್ಥವ್ಯವಸ್ಥೆಯನ್ನು ನಾಲ್ಕನೇ ಸ್ಥಾನಕ್ಕೇರುವಂತೆ ಮಾಡಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಭಾರತ ಜಗತ್ತಿನ ಮೂರನೇ ಅತಿದೊಡ್ಡ ಆರ್ಥಿಕ ವ್ಯವಸ್ಥೆ ಹೊಂದಿದ ರಾಷ್ಟ್ರವಾಗಿ ಹೊರಹೊಮ್ಮುವತ್ತ ದಾಪುಗಾಲಿಡುತ್ತಿದೆ ಎಂದರು.
ಬಡವರಿಗೆ, ಮಧ್ಯಮ ವರ್ಗದವರಿಗೆ, ರೈತರಿಗೆ ಹದಿನೆಂಟು ಪರ್ಸೆಂಟ್ ಇಂದ ಇಪ್ಪತ್ತೆಂಟು ಪರ್ಸೆಂಟ್ ಇಂದ ಐದು ಪರ್ಸೆಂಟ್ ತಂದ್ರೆ ಅನುಕೂಲ ಆಗಲ್ವಾ? ದಿನನಿತ್ಯ ಏನು ಅವ್ರು ಬಳಕೆ ಮಾಡುವಂತ ವಸ್ತುಗಳ ಮೇಲೆ ಸುಂಕ ಕಡಿಮೆ ಮಾಡಿದ್ರೆ, ತೆರಿಗೆ ಕಡಿಮೆ ಮಾಡಿದ್ರೆ ಅದನ್ನ ಮೊದಲನೇದಾಗಿ ರಾಜ್ಯ ಸರ್ಕಾರಗಳು ಸ್ವಾಗತ ಮಾಡಬೇಕಾಗಿ. ಅದನ್ನ ಬಿಟ್ಟು ನಮ್ಮ ರಾಜ್ಯ ಸರ್ಕಾರಕ್ಕೆ ಆದಾಯ ಕಡಿಮೆ ಆಗುತ್ತೆ ಅಂತಂದ್ರೆ ಇವರು ಆದಾಯದ ಕಡೆ ನೋಡ್ತಾ ಇದ್ದಾರ, ಜನಸಾಮಾನ್ಯರ ಬದುಕನ್ನ ಕಟ್ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ವಹಿವಾಟು ಹೆಚ್ಚಾಗ್ತದೆ. ಎಲ್ಲಿ ಹದಿನೈದು ಹದಿನಾಲ್ಕನೇ ಸ್ಥಾನದಲ್ಲಿದ್ದಂತ ಆರ್ಥಿಕ ವ್ಯವಸ್ಥೆ ನಾಲ್ಕನೇ ಸ್ಥಾನಕ್ಕೆ ತಂದಿದ್ದಾರೆ, ಮೂರನೇ ಸ್ಥಾನಕ್ಕೆ ತರ್ತಾರೆ. ಈಗ ಅಂತವರಲ್ಲಿ ಕೂತ್ಕೊಂಡು ಇಂಥ ತೀರ್ಮಾನಗಳು ತಗೊಂಡಿರುವಂತದ್ದು ಬಡವರ ಏಳಿಗೆಗೆ, ಈ ದೇಶದ ಅಭಿವೃದ್ಧಿಗೋಸ್ಕರ ಮಾಡಿದ್ದಾರೆ.
ಮಲೆನಾಡಿಗೆ ಸೀಮಿತವಾಗಿದ್ದ ಗೋಡಂಬಿಯನ್ನು ಬಯಲುಸೀಮೆ ಜಿಲ್ಲೆಯಾದ ಕೋಲಾರದಲ್ಲಿ ಬೆಳೆದ ರೈತ ಈಗ ಕೈತುಂಬ ಆದಾಯ ಗಳಿಸುತ್ತಿದ್ದಾರೆ. ಕೋಲಾರ ತಾಲೂಕಿನ ಚನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಮಾಂಡಹಳ್ಳಿ ಗ್ರಾಮದ ಸುರೇಶ್ ಎಂಬ ರೈತ ಅತಿ ಕಡಿಮೆ ಖರ್ಚಿನಲ್ಲಿ ಗೋಡಂಬಿ ಬೆಳೆದು ಮಾದರಿಯಾಗಿದ್ದಾರೆ. ಗೋಡಂಬಿ ಬೆಳೆಯುವ ಸುರೇಶ್ ರವರ ನಿರ್ಧಾರಕ್ಕೆ ನರೇಗಾ ಯೋಜನೆ ಹಾಗೂ ತೋಟಗಾರಿಕೆ ಇಲಾಖೆಯ ಸಹಾಯ ದೊರೆಯಿತು. ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಂದ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದು ವಿ ಫೋರ್ ಹಾಗೂ ಉಲ್ಲಾಳ ಒನ್ ತಳಿಯ ನಾನೂರಕ್ಕೂ ಹೆಚ್ಚು ಗಿಡಗಳನ್ನು ತಮ್ಮ ನಾಲ್ಕು ಎಕರೆ ಭೂಮಿಯಲ್ಲಿ ತಂದು ನಾಟಿ ಮಾಡಿದ್ದಾರೆ. ನರೇಗಾದಡಿಯಲ್ಲಿ ಸುರೇಶ್ ರವರಿಗೆ ಕೂಲಿ ಹಾಗೂ ಸಾಮಗ್ರಿ ವೆಚ್ಚ ಸೇರಿ ಎಪ್ಪತ್ತೈದು ಸಾವಿರ ರೂಪಾಯಿ ಪಾವತಿಯಾಗಿದೆ. ಗೇರು ಅಲ್ಲದೆ ಮಿಶ್ರ ಬೆಳೆಯಾಗಿ ನೇರಳೆ ಬೆಳೆ ಬೆಳೆದಿದ್ದಾರೆ. ಆಕಾಶವಾಣಿಯೊಂದಿಗೆ ಮಾತನಾಡಿದ ರೈತ ಸುರೇಶ್, ಗೋಡಂಬಿಯನ್ನು ಅತಿ ಕಡಿಮೆ ಶ್ರಮದಿಂದ ಬೆಳೆಯಬಹುದಾಗಿದ್ದು ಹೆಚ್ಚಿನ ಕೂಲಿಕಾರರ ಅವಶ್ಯಕತೆ ಇಲ್ಲ. ಗೇರು ಮರಗಳ ನಿರ್ವಹಣೆ ಸಹ ಸುಲಭವಾಗಿದ್ದು ಕಡಿಮೆ ವೆಚ್ಚದಿಂದ ಹೆಚ್ಚಿನ ಆದಾಯ ಗಳಿಸಬಹುದಾಗಿದೆ. ನೀರು ಹಾಗೂ ಕೂಲಿಕಾರರ ಕೊರತೆ ಎದುರಿಸುತ್ತಿರುವ ಬಯಲುಸೀಮೆ ರೈತರಿಗೆ ಗೋಡಂಬಿ ವರದಾನವಾಗಿದೆ ಎಂದರು.
ನರೇಗಾ ಯೋಜನೆಯಿಂದ ನನಗೆ ಸುಮಾರು ಒಂದು ಲಕ್ಷವರೆಗೂ ಅಮೌಂಟ್ ಬಂದಿದೆ. ಅದರಿಂದ ನಾನು ಇವತ್ತು ಗೋಡಂಬಿ ಬೆಳೆ ಬೆಳೆದು ಇವತ್ತು ನಾನು ಇಲ್ಲಿ ನಮ್ಮ ತೋಟದಲ್ಲಿ ನಾನು ಈ ಸಾರಿ ಒಂದು ಇದು ಎರಡನೇ ವರ್ಷದಲ್ಲಿ ಫಸಲು ತೆಗಿತಾ ಇರೋದು. ಈ ಎರಡನೇ ವರ್ಷಕ್ಕೆ ನನಗೆ ನಾಲ್ಕು ಕ್ವಿಂಟಾಲ್ ಗೋಡಂಬಿ ಬೀಜ ನನಗೆ ಸಿಕ್ಕಿದೆ. ಇನ್ನು ಮುಂದಿನ ವರ್ಷ ಇನ್ನು ಹೆಚ್ಚಿಗೆ ನಿರೀಕ್ಷೆ ಮಾಡ್ತಾ ಇದ್ದೀನಿ. ಸುಮಾರು ಹತ್ತು ಕ್ವಿಂಟಾಲ್ ವರೆಗೂ ಸಿಗುವಂತ ಚಾನ್ಸಸ್ ಇದೆ ನನಗೆ. ತುಂಬಾ ಚೆನ್ನಾಗಿ ಲಾಭದಾಯಕವಾಗಿದೆ. ಒಳ್ಳೆ ಫಸಲು ಬಂದ್ರೆ, ತುಂಬಾ ಬೀಜ ಚೆನ್ನಾಗಿ ಗ್ರೇಡ್ ಬಂದ್ರೆ, ಒಳ್ಳೆ ಕ್ವಾಲಿಟಿ ಬಂದ್ರೆ ತುಂಬಾ ಮಾರ್ಕೆಟ್ ಅಲ್ಲಿ ಒಳ್ಳೆ ರೇಟ್ ಇದೆ, ನಮಗೆ ಒಳ್ಳೆ ರೇಟ್ ಸಿಗುತ್ತೆ. ಆದ್ರಿಂದ ದಯವಿಟ್ಟು ಹೆಚ್ಚಿನ ರೈತರು ಗೋಡಂಬಿ ಬೆಳೆಯನ್ನ ತುಂಬಾ ಲಾಭದಾಯಕ ಬೆಳೆ. ಅದರಿಂದ ಇದನ್ನ ಗೋಡಂಬಿ ಬೆಳೆಯನ್ನ ಹೆಚ್ಚಾಗಿ ಬೆಳೆದ್ರೆ ಒಳ್ಳೆ ಮಾರ್ಕೆಟಿಂಗ್ ಸಿಗುತ್ತೆ, ಒಳ್ಳೆ ರೇಟ್ ಸಿಗುತ್ತೆ. ಆಮೇಲೆ ಬೇರೆ ದೇಶಕ್ಕೂ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಗೋಡಂಬಿ ಬೆಳೆ ಬೆಳೆಯೋದು ತುಂಬಾ ಈಸಿನೇ. ಯಾಕೆ ಅಂತಂದ್ರೆ ಒಂದು ಸಾರಿ ಇಲ್ಲ ಎರಡು ಸಾರಿ ಔಷಧಿ ಸಿಂಪಡಣೆ ಮಾಡ್ಬೇಕಾಗ್ತದೆ. ಆಮೇಲೆ ನೀರ್ ಇಲ್ದಿದ್ರೂ ಬೆಳಿಬಹುದು ಇದನ್ನ. ನೀರಾವರಿ ಅಂತಾನೆ ಇಲ್ಲ, ನೀರ್ ಇಲ್ದಿದ್ರೂ ಬೆಳಿಬಹುದು. ನಮ್ಮಲ್ಲಿ ನೀರಿರೋದನ್ನ ನಾವು ನೀರು ಬಿಟ್ಟಿದೀವಿ. ನೀರ್ ಬಿಟ್ರೆ ತುಂಬಾ ಕ್ವಾಲಿಟಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಗೋಡಂಬಿ ಬೆಳೆ ಬೇಸಿಗೆಯಲ್ಲಿ ಬರೋದ್ರಿಂದ ಆಳಿಂದು ಅಷ್ಟೊಂದು ಸಮಸ್ಯೆ ಕಾಣಿಸಲ್ಲ. ಯಾಕೆ ಅಂತಂದ್ರೆ ಬೇಸಿಗೆಯಲ್ಲಿ ಕೂಲಿ ಆಳು ಸಿಗುತ್ತಾರೆ. ಆದ್ರಿಂದ ಆಯಿಸೋದಕ್ಕೂ ನಮ್ಗೆ ಈ ತುಂಬಾ ಸಹಕಾರಿ ಆಗ್ತದೆ. ಕೂಲಿ ಹೊರದು ಅಷ್ಟೊಂದು ಏನು ಖರ್ಚು ಬರೋದಿಲ್ಲ. ತುಂಬಾ ಚೆನ್ನಾಗಿದೆ.
ವಿಜಯನಗರ ಜಿಲ್ಲೆಯ ಒಟ್ಟು ನೂರ ಮೂವತ್ತೇಳು ಗ್ರಾಮ ಪಂಚಾಯಿತಿಗಳಲ್ಲಿ ಆರ್ಥಿಕ ಸೇರ್ಪಡೆ ಕಾರ್ಯಕ್ರಮ ಜರುಗಿತು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಾದ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಜೀವನ್ ಜ್ಯೋತಿ ಬಿಮಾ ಯೋಜನೆ ಹಾಗೂ ಅಟಲ್ ಪಿಂಚಣಿ ಯೋಜನೆ ಸೇರಿದಂತೆ ವಿವಿಧ ಸಾಮಾಜಿಕ ಭದ್ರತಾ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿ ನೆರೆದ ಗ್ರಾಮಸ್ಥರಿಗೆ ಈ ಎಲ್ಲಾ ಯೋಜನೆಗಳ ಸದುಪಯೋಗಪಡಿಸಿಕೊಳ್ಳುವಂತೆ ತಿಳಿಸಲಾಯಿತು. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಾಚಿಗೊಂಡನಹಳ್ಳಿಯಲ್ಲಿ ಜರುಗಿದ ಆರ್ಥಿಕ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಅಸಂಘಟಿತ ಕಾರ್ಮಿಕ ವಲಯಗಳಲ್ಲಿ ಕೆಲಸ ಮಾಡುವ ಎಲ್ಲ ಕಾರ್ಮಿಕರಿಗೆ ಅಟಲ್ ಪಿಂಚಣಿ ಯೋಜನೆ ಬಹಳ ಉಪಯುಕ್ತವಾಗಿದೆ ಎಂದು ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕಿನ ವ್ಯವಸ್ಥಾಪಕ ವೀರೇಂದ್ರ ಕುಮಾರ್ ಕೆಎಂ ಅಭಿಪ್ರಾಯಪಟ್ಟರು.
ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಸಾಮಾಜಿಕ ಭದ್ರತಾ ಯೋಜನೆಗಳು, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ, ಅಟಲ್ ಪೆನ್ಷನ್ ಯೋಜನಾ ಇವುಗಳ ತಿಳುವಳಿಕೆಯ ವಿಶೇಷ ಅಭಿಯಾನ ಕಾರ್ಯಕ್ರಮವನ್ನ ನಾವು ಜಿಲ್ಲೆಯಾದ್ಯಂತ ಜುಲೈ ಒಂದನೇ ತಾರೀಕಿನಿಂದ ಆರಂಭಗೊಂಡು ಸೆಪ್ಟೆಂಬರ್ ಮೂವತ್ತರವರೆಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕೊಟ್ಟೂರು ಹಾಗೂ ಕೂಡ್ಲಿಗಿ ತಾಲೂಕುಗಳಲ್ಲಿ ಈ ವಿಶೇಷ ಅಭಿಯಾನಗಳು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಡೀತಾ ಇದ್ದಾವೆ. ಈ ಅಭಿಯಾನದಲ್ಲಿ ನಾವು ಬ್ಯಾಂಕ್ ಖಾತೆಯನ್ನ ಸಕ್ರಿಯವಾಗಿರಿಸಲು ಗ್ರಾಹಕರು Aadhaar card, voter I D card, NREGA job card, driving licence, passport ಅಥವಾ ರಾಷ್ಟ್ರೀಯ ಜನಸಂಖ್ಯಾ ನೋಂದಣಿಯಿಂದ ಹೊರಡಿಸಲಾದ ಪತ್ರವನ್ನ ಕೊಟ್ಟುಬಿಟ್ಟು ತಮ್ಮ ಖಾತೆಗಳನ್ನ ಸಕ್ರಿಯವಾಗಿರಿಸಲು ಸಹಕರಿಸಬೇಕು. ಖಾತೆಯನ್ನ ಸಕ್ರಿಯವಾಗಿ ಇರಿಸಿಕೊಂಡು ಎಲ್ಲ ಸರ್ಕಾರದ ಯೋಜನೆಗಳ ಲಾಭವನ್ನ ಮತ್ತು ಅನುಕೂಲಗಳನ್ನ ಪಡೆದುಕೊಳ್ಳಬೇಕೆಂದು ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಬೆಂಗಳೂರು ತಾರಾಲಯದಲ್ಲಿ ವಿಜ್ಞಾನ ಪ್ರದರ್ಶನ ಏರ್ಪಡಿಸಲಾಗಿದೆ. ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಜವಾಹರ್ಲಾಲ್ ನೆಹರು ತಾರಾಲಯದ ನಿರ್ದೇಶಕರಾದ ಡಾಕ್ಟರ್ ಬಿಆರ್ ಗುರುಪ್ರಸಾದ್, ವೀಕ್ಷಣೆ, ಪ್ರಯೋಗ, ಪ್ರಶ್ನೆ ಕೇಳುವ ಹವ್ಯಾಸ ಹಾಗೂ ಜಿಜ್ಞಾಸೆ ಮೂಲಕ ವಿಜ್ಞಾನ ಬೆಳೆಸಲು ಸಾಧ್ಯ ಎಂದರು. ಜನಕಲ್ಯಾಣಕ್ಕೆ ಉಪಯುಕ್ತ ಆವಿಷ್ಕಾರಗಳನ್ನು ವಿಜ್ಞಾನದ ಮೂಲಕ ಸಾಧಿಸಲಾಗಿದೆ. ಭಾರತದಲ್ಲಿ ಉಪಗ್ರಹ ಸಂವಹನ ತಂತ್ರಜ್ಞಾನದಿಂದ ಹಲವಾರು ಉಪಯುಕ್ತ ಯೋಜನೆಗಳಿಗೆ ರೂಪುರೇಷೆ ನೀಡಲಾಗಿದೆ ಎಂದು ಅವರು ತಿಳಿಸಿದರು. ವಿಜ್ಞಾನ ಪ್ರದರ್ಶನದ ಮೂಲಕ ಶಾಲಾ ಮಕ್ಕಳಲ್ಲಿ ವಿಜ್ಞಾನದ ಪರ ಉತ್ಸಾಹ ಹೆಚ್ಚಿಸುವ ಉದ್ದೇಶ ಹೊಂದಲಾಗಿದೆ ಎಂದು ಡಾಕ್ಟರ್ ಬಿಆರ್ ಗುರುಪ್ರಸಾದ್ ಆಕಾಶವಾಣಿ ಬೆಂಗಳೂರು ಸುದ್ದಿ ವಿಭಾಗದೊಂದಿಗೆ ಮಾತನಾಡುತ್ತಾ ತಿಳಿಸಿದರು.
ಬೆಂಗಳೂರಿನ ಜವಾಹರ್ಲಾಲ್ ನೆಹರು ತಾರಾಲಯದಲ್ಲಿ ವಿಜ್ಞಾನ ಪ್ರದರ್ಶನ ಅಂದ್ರೆ ಸೈನ್ಸ್ ಇನ್ ಆಕ್ಷನ್ ಅನ್ನುವಂತಹ ಒಂದು ವಸ್ತು ಪ್ರದರ್ಶನನ ಏರ್ಪಡಿಸಲಾಗಿದೆ. ಇವಾಗ ಇದರಲ್ಲಾಗಲೇ ಸುಮಾರು ಎಂಬತ್ತು ಜನ ಮಕ್ಕಳು ಸುಮಾರು ಇಪ್ಪತ್ತಾರು ಪ್ರಯೋಗಗಳನ್ನ ನಿರ್ವಹಿಸ್ತಾ ಇದ್ದಾರೆ. ಇದನ್ನ ಬೇರೆ ಮಕ್ಕಳು ಕೂಡ, ವಿದ್ಯಾರ್ಥಿಗಳು ಬಂದು ಹಾಗೂ ಶಿಕ್ಷಕರು ಬಂದು, ಉಪನ್ಯಾಸಕರು ಬಂದು ಇದನ್ನ ನೋಡ್ಕೊಂಡು ಹೋಗ್ಬೋದು. ಸಾರ್ವಜನಿಕರು ಸಹ ನೋಡ್ಕೊಂಡು ಹೋಗ್ಬೋದು. ಶುಕ್ರವಾರ, ಶನಿವಾರ, ಭಾನುವಾರ ಬೆಳಗ್ಗೆ ಹತ್ತುವರೆಯಿಂದ ನಾಲ್ಕೂವರೆ ತನಕ ವಸ್ತು ಪ್ರದರ್ಶನ ಇರತ್ತೆ. ಇದನ್ನ ನೋಡಿ ಆನಂದಿಸಬಹುದು. ಖಂಡಿತ ವಿಜ್ಞಾನದ ಅನೇಕ ಚಮತ್ಕಾರಗಳು ಅಂತ ನಮ್ಗೆ ಅನ್ಸತ್ತೆ, ಆದ್ರೆ ಅದರ ಹಿಂದಿರುವಂತಹ ವೈಜ್ಞಾನಿಕ ನಿಯಮಗಳೇನು, ಯಾಕೆ ಆ ರೀತಿ ವರ್ಸತ್ತೆ ಅನ್ನೋದನ್ನೆಲ್ಲ ಇದನ್ನ ನಾವು ಯೋಜಿಸಿದ್ವಿ. ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ವಿಜ್ಞಾನದಲ್ಲಿ ಮಕ್ಕಳಿಗೆ ಹೆಚ್ಚಿನ ಆಸಕ್ತಿ ಉಂಟು ಮಾಡುವುದು. ಜೊತೆಗೆ ನಮ್ಮ ದೊಡ್ಡ ವಿದ್ಯಾರ್ಥಿ ಸಮೂಹ, ಕೋಟ್ಯಾಂತರ ವಿದ್ಯಾರ್ಥಿಗಳು ಭಾರತದಲ್ಲಿದ್ದಾರೆ ಇವತ್ತು, ಅವರ ಸಬಲೀಕರಣ ಅಂದ್ರೆ ಅವರಿಗೆ ಕಾನ್ಫಿಡೆನ್ಸ್ ಬರೋ ಹಾಗೆ, ಹುಮ್ಮಸ್ಸು ಬರೋ ಹಾಗೆ ಮಾಡೋದು, ಅದನ್ನ ಆತ್ಮವಿಶ್ವಾಸದಿಂದ, ಆತ್ಮನಿರ್ಭರತೆಯಿಂದ ತೊಡಗಿಕೊಳ್ಳಬೇಕು. ಆ ಒಂದು ಆತ್ಮವಿಶ್ವಾಸನ ಅವರಲ್ಲಿ ಉಂಟು ಮಾಡಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನ ಜವಾಹರ್ಲಾಲ್ ನೆಹರು ತಾರಾಲಯದಲ್ಲಿ ಹಮ್ಮಿಕೊಂಡಿದ್ದೀವಿ.
ಭಾರತೀಯ ಗಗನಯಾನಿಗಳನ್ನು ನಭಕ್ಕೆ ರವಾನಿಸಿ ಅಂತರಿಕ್ಷ ಯಾನ ಕೈಗೊಳ್ಳುವ ಯೋಜನೆ ಗಗನಯಾನಕ್ಕೆ ಇಸ್ರೋ ಸಂಸ್ಥೆ ಕಡೆಯ ಹಂತದ ಸಿದ್ಧತೆಗಳನ್ನು ನಡೆಸುತ್ತಿದೆ ಎಂದು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಇಸ್ಟ್ರಾಕ್ ವಿಜ್ಞಾನಿ ಶ್ರೀನಾಥ್ ರತ್ನಕುಮಾರ್ ತಿಳಿಸಿದ್ದಾರೆ. ಆಕಾಶವಾಣಿ ಬೆಂಗಳೂರು ಸುದ್ದಿ ವಿಭಾಗದೊಂದಿಗೆ ಮಾತನಾಡಿದ ಅವರು, ಗಗನಯಾನ ಯೋಜನೆ ಮೂಲಕ ಭಾರತ ಅಂತರಿಕ್ಷದಲ್ಲಿ ತನ್ನದೇ ಬಾಹ್ಯಾಕಾಶ ಕೇಂದ್ರ ಸ್ಥಾಪಿಸಲು ನೆರವಾಗಲಿದೆ. ಗಗನಯಾನ ಕ್ಷೇತ್ರದಲ್ಲಿ ಮಹತ್ವದ ಸಾಧನೆ ಇದಾಗಲಿದೆ ಎಂದು ಅವರು ತಿಳಿಸಿದರು.
ಗಗನಯಾನ ಭಾರತ ದೇಶ ಕೈಗೊಂಡಿರ್ತಕ್ಕಂಥ ಮಹತ್ವಾಕಾಂಕ್ಷಿ ಯೋಜನೆ. ಗಗನಯಾನದಲ್ಲಿ ಗುರಿ ಇರೋದೇನು ಅಂದ್ರೆ ಮನುಷ್ಯನನ್ನ ಅತ್ಯಂತ ಸುರಕ್ಷಿತವಾಗಿ ಬಾಹ್ಯಾಕಾಶಕ್ಕೆ ಕರ್ಕೊಂಡು ಹೋಗ್ಬೇಕು. ಅಂದ್ರೆ less than five hundred kilometre ಅಂತ ಹೇಳ್ತೀವಿ ನಾವು, ಅದನ್ನ ಲೋ ಅರ್ತ್ ಆರ್ಬಿಟ್ ಅಂತ ಕರಿತೀವಿ. ಅಲ್ಲಿಗೆ ಕರ್ಕೊಂಡು ಹೋಗಿ ಸುರಕ್ಷಿತವಾಗಿ ಮತ್ತೆ ವಾಪಸ್ ಕರ್ಕೊಂಡು ಬರಬೇಕು. ಇದರ ಮುಖ್ಯ ಗುರಿ ಇರುವಂತದ್ದು ಮುಂದೆ ನಮ್ಮದೇ ದೇಶದ ಒಂದು ಬಾಹ್ಯಾಕಾಶ ಕೇಂದ್ರ ಅಥವಾ ಸ್ಪೇಸ್ ಸ್ಟೇಷನ್ ಅಂತ ಏನ್ ಕರಿತೀವಿ ಅದನ್ನ ಮಾಡಬೇಕು. ಯಾಕೆ ನಮಗೆ ಈ ತರದ ಒಂದು ಕೇಂದ್ರಗಳು ಬೇಕು ಅಂದ್ರೆ ಈಗಾಗಲೇ ಸುಮಾರು ಬಾಹ್ಯಾಕಾಶ ಕೇಂದ್ರಗಳು ಅಮೆರಿಕ, ರಷ್ಯಾದವರು ಮಾಡಿದ್ದಾರೆ. ಅಲ್ಲಿ ನಿಮಗೆ ಒಂದು ವಿಶೇಷವಾದ ಒಂದು ಪ್ರಯೋಗಾಲಯ ಅಂದ್ರೆ ಗ್ರಾವಿಟಿ ಇಲ್ಲದೆ ಇರೋ ಅಂತ ಸಂದರ್ಭದಲ್ಲಿ ಬಹಳಷ್ಟು ಮೆಡಿಕಲ್ ಎಕ್ಸ್ಪೆರಿಮೆಂಟ್ಸ್ ಇರ್ಬೋದು, ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಯೋಗಗಳು ಮಾಡ್ಬೋದು, ಊಟ, ಬೆಂಕಿ, ಫೈರ್ ಎಕ್ಸ್ಟಿಂಗ್ವಿಷರ್ ಅಂತೇಳಿ, ಮಸಲ್ಸ್ ಹೇಗೆ ಡಿಕೆ ಆಗುತ್ತೆ, ಬೋನ್ಸ್ ಹೇಗೆ ಡಿಕೆ ಆಗುತ್ತೆ, ಈ ತರದ ಪ್ರಯೋಗಗಳು ಅಲ್ಲಿ ಮಾಡಿ ಅದರ ಕಲಿಕೆಯಿಂದ ನಮ್ಮ ಇಲ್ಲಿ ಜೀವನ ಮಟ್ಟ ಸುಧಾರಣೆ ಮಾಡೋದಕ್ಕೆ ಬೇಕಾಗಿರುವಂತಹ ಕೆಲವು ಔಷಧಿಗಳಿರ್ಬೋದು ಅಥವಾ ಕೆಲವು ಪ್ರಾಕ್ಟೀಸಸ್ ಇರ್ಬೋದು, ಅವುಗಳನ್ನ ನಾವು ಮಾಡ್ಬೋದು. ಈ ದೃಷ್ಟಿಯಲ್ಲಿ ಈಗಾಗಲೇ ಅಮೆರಿಕದವ್ರು ಮಾಡಿದ್ದಾರೆ, ಮತ್ತೆ ನೀವು ಮಾಡ್ತೀರಾ ಅನ್ನುವಂಥ ಪ್ರಶ್ನೆಗಳು ಬರುತ್ತೆ. ಹಾಗೇನಿಲ್ಲ, ವಿಜ್ಞಾನದಲ್ಲಿ ಆತರ ಅನ್ಕೊಂಡಿದ್ರೆ ಚಂದ್ರಯಾನ ಒನ್ ನಾವು ಮಾಡಿದಾಗ ಬಹಳಷ್ಟು ಚಂದ್ರನ ಬಗ್ಗೆ ಅಮೆರಿಕ ಅಧ್ಯಯನ ಮಾಡಿ ಅದ್ರ ನೀರು ಕಂಡುಹಿಡಿಯಕ್ಕಾಗಿದ್ದು ಭಾರತದ ಒಂದು ಉಪಗ್ರಹ. ಹೀಗೆ ನಾವು ವಿಜ್ಞಾನದಲ್ಲಿ ಅನ್ವೇಷಣೆ ಮಾಡಬೇಕು ಅಂದ್ರೆ ಈ ರೀತಿಯಾದ ಹೊಸ ಹೊಸ ಸವಾಲುಗಳನ್ನ ಸ್ವೀಕರಣೆ ಮಾಡಬೇಕಾಗುತ್ತೆ. ಆ ದೃಷ್ಟಿಕೋನದಲ್ಲಿ ಗಗನಯಾನ ಬಹಳ ಮುಖ್ಯ. ನೀವು ಗಗನಯಾನಕ್ಕೆ ಬೇಕಾಗಿರುವಂತದ್ದು ಕ್ರೂ ಮಾಡಲ್ ಇರ್ಬೋದು, ರಾಕೆಟ್ ಇರ್ಬೋದು, ಇವೆಲ್ಲನೂ ನಮ್ಮಲ್ಲೇ ಮಾಡ್ತಾ ಇದೀವಿ. ಇದಕ್ಕೆ ಅಂತಾರಾಷ್ಟ್ರೀಯ ಸಹಕಾರನೂ ಬೇಕಾಗುತ್ತೆ. ಈಗಾಗಲೇ ನೀವು ಶುಭಾಂಶು ಶುಕ್ಲಾ ನೋಡಿದ್ರಿ, ಅವ್ರನ್ನ ನಾವು ಇಲ್ಲೇ ತಯಾರಿ ಮಾಡಿದ್ರೂ ಸಹ ಅವರನ್ನ ನಾವು ವಿದೇಶದಿಂದ ಕಳಿಸುವಂತ ಆಯ್ತು. ನಾವು ಅವರು ಮತ್ತೆ ಇಲ್ಲಿ ನಮ್ಮ ದೇಶದಿಂದಾನೇ ಅವರು ಆಕಾಶಕ್ಕೆ ಹೋಗಿ ಬರ್ತಾರೆ. ಬಹಳಷ್ಟು ಮನುಷ್ಯನನ್ನ ಸೇವ್ ಮಾಡುವಂತ ತಂತ್ರಜ್ಞಾನಗಳಿದೆ ಅಲ್ವಾ. ನಾವು ಏನ್ I C U ಅಂತೀವಿ, ಇಲ್ಲಿ I C U ಅಲ್ಲಿ ಒಬ್ಬರನ್ನ ನಾವು ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ಇರ್ತೀವಿ. ಅದೇ ರೀತಿಯಾಗಿ ಮೇಲೆ I C ಯುಗಿಂತ ಸಾವಿರ ಪಾಲು ಸುರಕ್ಷಿತವಾಗಿರುವಂತಹ ಒಂದು ಕ್ಯಾಪ್ಸುಲ್ ನಾವು ನಿರ್ಮಾಣ ಮಾಡಬೇಕಾಗುತ್ತೆ. ಅದರೊಳಗಡೆ ಆಕ್ಸಿಜನ್ ನಾವು ಹೇಗೆ ಮೇಂಟೈನ್ ಮಾಡಬೇಕು, ಅಟ್ಮಾಸ್ಫಿಯರ್ ನ ಹೇಗೆ ಮೇಂಟೈನ್ ಮಾಡಬೇಕು, ಗ್ರಾವಿಟಿ ಇದ್ದಾಗ ಅವರ ಉಡುಗೆ ತೊಡುಗೆಗಳು ಹೇಗಿರಬೇಕು, ಅವರು ಊಟ ಹೇಗೆ ಮಾಡಬೇಕು. ಆಲ್ರೆಡಿ ಊಟದ ವಿಚಾರದಲ್ಲಿ ಬಹಳಷ್ಟು ಸಂಶೋಧನೆಗಳು ನಮ್ಮ ದೇಶದಲ್ಲಿ ನಡೆದಿದೆ. ಇದೊಂದು ರೀತಿಯಾದ ದೇಶೀಯ ಸವಾಲು. ದೇಶೀಯವಾಗಿ ತಂತ್ರಜ್ಞಾನಗಳು ಬಳಸ್ಕೋಬೇಕು. ಎಕ್ಸ್ಚೇಂಜ್ ಇರುತ್ತೆ, ಬಟ್ ದೇಶೀಯವಾಗಿ ಮಾಡಬೇಕು ಅನ್ನೋದೇ ಬಹಳ ಪ್ರಮುಖವಾಗಿರೋ.
ಸಮಾಚಾರ ದರ್ಶನ ಕೇಳಿದಿರಿ. ಸುದ್ದಿ ಸಂಪಾದಕರು ಬೆಂಗಳೂರು ಆಕಾಶವಾಣಿಯ ಸಹಾಯಕ ನಿರ್ದೇಶಕರಾದ ಎಚ್ಆರ್ ಸುಧೀಂದ್ರ, ಪ್ರಸ್ತುತಪಡಿಸಿದವರು ಬಿಎ ಅಜರುದ್ದೀನ್. ಪ್ರಸಾರ ನಿರ್ವಹಣೆ ನಂದೀಶ್ವರ ಬಿ ಶಿಡ್ಲಳ್ಳಿ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಸುದ್ದಿ ವಿಭಾಗದ ಉಪನಿರ್ದೇಶಕರು ಹಾಗೂ ಮುಖ್ಯಸ್ಥರಾದ ರಾಯ್ ಚಾಕೋ. ಬೆಂಗಳೂರು ಆಕಾಶವಾಣಿ ಸುದ್ದಿ ವಿಭಾಗ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಪ್ರಸಾರವಾಯಿತು. ಮುಂದಿನ ವಾರ ಮತ್ತೆ ಮೂಡಿಬರಲಿದೆ ವಾರದ ವಾರ್ತಾ ಚಿತ್ರ ಸಮಾಚಾರ ದರ್ಶನ.